ಅಂತ ಕುರಿಮರಂಗೆ ಅಂದರೆ ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ ಟೊಮೊಟೊನು ಕೂಡ ಹಚ್ಚಿಟ್ಕೊಂಡಿದ್ದಾಳೆ. ಗಾಯ್ಸ್, ರೆಡಿಯಾಗಿದೆ. ನಾಲ್ಕು ತಂದಿದ್ರು, ಅದರಲ್ಲಿ ಎರಡು ನಮ್ಗೆ ಮಾಡಿಕೊಟ್ಟಿದ್ದು ಬೇಬಿ ಕಾರ್ನ್.
ತಾವೆಲ್ಲ ತಿಂದಿ, ನೀವು ತಿಂತಾ ಇದ್ದೀರಾ ನೀವು.
ಹೊರಗಡೆ. ಹಾಯ್, ನಮಸ್ತೆ, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ವಿಡಿಯೋ ಏನಂತ ಹೇಳಿದ್ರೆ, ನನ್ನ ಮಗಳು ಪಿಜ್ಜಾ ಮಾಡ್ತಾ ಇದ್ದಾಳೆ. ಪಿಜ್ಜಾ ಮಾಡ್ತಾ ಇದ್ದಾಳೆ. ಮಕ್ಕಳೆಲ್ಲ ಬರೋಷ್ಟರೊಳಗೆ, ಅವನ ದೊಡ್ಡವನು ಕಾಲೇಜಿಂದ ಮತ್ತು ಚಿಕ್ಕ ಮಗ ಸ್ಕೂಲಿಂದ ಬರೋಷ್ಟರೊಳಗೆ ಪಿಜ್ಜಾ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಅದಕ್ಕೋಸ್ಕರ ಅದು ಹೇಗೆಲ್ಲ ಮಾಡ್ತಾಳೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾದರೆ ಎಲ್ಲೂ ಸ್ಕಿಪ್ ಮಾಡದೆ, ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಏನೇನು ಮಾಡ್ತಾ ಇದ್ದಾಳೆ, ಅದಕ್ಕೆಲ್ಲ ಏನು ಪ್ರಿಪರೇಷನ್ ಮಾಡ್ಕೋತಾ ಇದ್ದಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಇಲ್ಲಿ
ಆನಿಯನ್, ಕ್ಯಾಪ್ಸಿಕಮ್, ಕ್ಯಾಬೇಜ್.
ಜೋರಾಗಿ ಹೇಳ್ಬೇಕು ನೀನು. ಅಂತ ಕುರಿಮರಂಗೆ ಅಂದರೆ.
Onion, capsicum, cabbage, corn, Paneer.
corn. Paneer ಎಲ್ಲಿ ಕಾಣ್ತಾ ಇಲ್ಲ ಪನ್ನೀರ್?
ಒಳಗಡೆ ಇದೆ ಅದು.
ಎಲ್ಲಿ?
ತೋರ್ಸಕ್ಕಾಗಲ್ಲ.
ಇಷ್ಟೇ ಪನ್ನೀರು ಸಾಕಷ್ಟು.
ಸಾಕು.
ಏ, ಬೇಕು ಅಂದ್ರೆ ಹೇಳಿ, ಇನ್ನೊಂದು ಸ್ವಲ್ಪ ತರ್ಸ್ಕೊಳ್ಳೋದ.
ತಗೊಬರೋಗಿ.
ನಾನು ಹೋಗಲ್ಲ ಕಣವ.
ಮತ್ತೆ?
ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ.
ತರ್ಸ್ಕೊತೀರಾ? ತರ್ಸಂಗಿದ್ರೆ ತರ್ಸಿ ಮತ್ತೆ.
ಇದು ರೆಡಿನೇ ತಗೊಬಂದಿದ್ದಾಳೆ ಪಿಜ್ಜಾ ಮಾಡೋಕೆ. ಇದು ರೆಡಿನೇ.
ಪಿಜ್ಜಾ ಬೇಸ್ ಇದು.
ಹಾಂ, ಬೇಸಿದು, ಪಿಜ್ಜಾ ಬೇಸಿದು ರೆಡಿನೇ ತಗೊಬಂದಿದ್ದಾಳೆ. ಅದನ್ನು ಮಾಡಿದ್ದಾಳೆ ಅಂದ್ಬಿಟ್ಟು.
ನಾಲ್ಕು.
ಮೂರಿದೆ, ನಾಲ್ಕಿದೆ.
Four varieties of.
ಒಬ್ಬೊಬ್ರಿಗೆ ಎರಡೆರಡು ಅಂತ ಫಿಕ್ಸ್ ಆಗೋಗಿದ್ದಾರೆ. ಗೊತ್ತು, ನಾವೇನೋ ಒಂಚೂರು ಟೇಸ್ಟ್ ನೋಡ್ತೀವಿ ಅಷ್ಟೇ. ಅದಕ್ಕೋಸ್ಕರ ಅವ್ರೇನು ಜಾಸ್ತಿ ತಗೊಬಂದಿಲ್ಲ, ಇವ್ರು ತಿನ್ನಲ್ಲ ಅಂತ ಗೊತ್ತು. ಅದಕ್ಕೆ ಇವಾಗೆಲ್ಲ ರೆಡಿ ಮಾಡ್ಕೋತಿದ್ದಾಳೆ. ತಮ್ದಿರು ಬರೋಷ್ಟರೊಳಗೆ ಬೇಗ ಬೇಗ ಮಾಡಿ ತಮ್ದಿರು ಬಂದ ತಕ್ಷಣ ಕೊಡ್ತಾಳೆ. ಹೇಗೆಲ್ಲ ಮಾಡ್ತಾಳೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಈ ಥರ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾಳೆ ಗಾಯ್ಸ್. ಹೊರಟೆ ಹೋದ್ಲು. ಏನೇನು ಹಾಕಬೇಕು ಅಂತ ಹೇಳ್ಬೇಕು ಅಂದರೆ.
ಇನ್ನೂ ಟೊಮೊಟೊ ಐತೆ.
ಇನ್ನೂ ಟೊಮೊಟೊ ಎಲ್ಲ ಕಟ್ ಮಾಡ್ಕೋಬೇಕಂತೆ. ಎಲ್ಲ ಪೂರ್ತಿ ರೆಡಿ ಮಾಡ್ಕೊಂಡ್ಮೇಲೆ ನಾನು ನಿಮಗೆ ಸಿಗ್ತೀನಿ. ಓಕೆ. ಮಾಡ್ತಿದ್ದಾಳೆ ಅಂತ ಹೇಳಿದ್ರೆ ಟೊಮೊಟೊನು ಕೂಡ ಹಚ್ಚಿಟ್ಕೊಂಡಿದ್ದಾಳೆ. ಇವಾಗ ಒಂದು ಪ್ಲೇಟ್ ಮೇಲೆ ಈ ಥರ ಇಟ್ಕೋತಾ ಇದ್ದಾಳೆ. ಇದೇನೇ ಇದು?
Pizza base.
Pizza base.
Pizza ಪಿಜ್ಜಾ.
ಪಿಜ್ಜಾ ಬೇಸ್ ಅದನ್ನು ಇಟ್ಕೊಡ್ತಿದ್ದಾಳೆ. ಇದಕ್ಕೆ ಸಾಲ್ಟ್ ಹಾಕೊಂಡಿದ್ದಾಳೆ, ಉಪ್ಪಿನ ಪುಡಿ ಹಾಕೊಂಡಿದ್ದಾಳೆ ಒಂದು ಬಾಣಲಿಗೆ. ಅದ್ರ ಮೇಲೆ ಒಂದು ಇದನ್ನು ನಾವು ಆಗ ಏನಂತಿದ್ವಿ ಅಂದರೆ, ನನಗೂ ಮರ್ತೋಗೈತೆ ಗಾಯ್ಸ್, ಅದು ಏನಂತಿದ್ದೋ ಅಂತಾನೆ ಮರ್ತೋಗೈತೆ.
ಹ್ಞೂ.
ರಿಂಗು ಕೆಳಗಡೆಗೆ ಹಾಕಿಟ್ಕೊಳ್ಳೋಂಥದ್ದು, ಪಾತ್ರೆ ಕೆಳಗಡೆ ಇಟ್ಕೊಳ್ಳೋಂಥದ್ದು. ಹಳ್ಳಿಗಳೆಲ್ಲ ಅವಾಗೆಲ್ಲ ನಮ್ಮ ಮನೇಲಿ ಇನ್ನೂ ಸುಮಾರು ಇದ್ದಾವೆ.
ಇನ್ನು ಏನೋ ಹಾಕೆಲ್ಲ ತಗೊಂಡು.
ನೀನೇ ತಾನೇ ಮಡಗ್ತಾರಾಳು.
ನಾನು ಇಲ್ಲೇ ಮಡಗಿದ್ದೀನಿ, ನೀವು ಎತ್ಕೊಂಬಂದು.
ಇವಾಗ ಇದ್ರ ಮೇಲೆ ಇದನ್ನು ಚೆನ್ನಾಗಿ ಬಿಸಿ ಮಾಡಿಕೊಂಡು ಇದ್ರ ಮೇಲೆ ಇಡೋದು. ನಮ್ಮ ಮನೇಲಿ ಓವನ್ ಏನೂ ಇಲ್ಲ. ಓವನ್ ಇಲ್ಲದೆ ಕಾರಣದಿಂದ ಈ ಥರ ಮಾಡ್ಕೋಬೋದು. ಇಲ್ಲಿ ಈ ಥರ ಮಾಡ್ತಿದ್ದಾಳೆ. ಅದಕ್ಕೆಲ್ಲ ಏನೇನು ಹಚ್ತಾಳೆ ಅಂತ ನೋಡೋಣ ಅಲ್ವಾ ಹರ್ಷಿತಾ ಮೇಡಮ್? ಈ ಮೇಡಮ್ ಈಗ ಬಂದಿದ್ದಾರೆ. ನಾವು ಇನ್ನೂ ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ ಗಾಯ್ಸ್, ಇವಾಗ ತಾನೇ ಅನ್ನ ಮಾಡಿದ್ದೀವಿ.
ಅನ್ನ ಅಷ್ಟೊಂದು ಐತೆ.
ಹಾಂ, ಅನ್ನ ಹಂಗೆ ಇಟ್ಬಿಡಿ, ದೋಸೆಗೆ ಏನಾದರೂ ಹಾಕೊಳ್ಳೋಣ. ಅನ್ನ ಮಾಡಿ ಅಂತ ಹೇಳಿದ್ರೆ ಅನ್ನ ಇನ್ನೂ ಐತೆ, ಅಷ್ಟೊಂದು ಐತೆ ಅಂತಾಳೆ. ಗೈಸ್, ನಮ್ಮದು ಅಡುಗೆ ಮನೆ ಚಿಕ್ಕದು, ಕಾಣಲ್ಲ ಕರೆಕ್ಟಾಗಿ. ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಯತ್ನ ಪಟ್ಟು ವಿಡಿಯೋ ಮಾಡ್ತೀನಿ ನೋಡಿ.
ಸಕ್ಕರೆ ತಿನ್ನೋದು ಎಲ್ಲ. ಹಾಂ,
ಪ್ಲೀಸ್ ನನಗೆ ಸಪೋರ್ಟ್ ನೀಡಿ.
ಖಾಲಿನೇ ಐತಂತೆ.
ಏನೇ ಇವಾಗ ಏನು ಹಾಕಂದೆ? Tomato sauce,
Red chilli sauce
red chilli sauce ಹಾಕ್ಕೊಂಡಿದ್ದಾಳೆ.
ಮತ್ತು mayonnaise.
Red chilli sauce ಹಾಕೊಳ್ತಾ ಇದ್ದಾಳೆ.
This is mayonnaise.
ಇವಾಗ ಇದನ್ನೆಲ್ಲ ಚೆನ್ನಾಗಿ, ಏಕೆ ಅದೆಷ್ಟು ಖಾಲಿ ಮಾಡಿದ್ರಿ?
ಎರಡೇ ಪಿಜ್ಜಾ ಮಾಡೋಕ್ಕಾಗೋದು, ಇದು ಖಾಲಿನೇ ಆಗ್ಬಿಟ್ಟೈತೆ.
ಹ್ಞೂ
ಅವತ್ತು ನೂಡಲ್ಸ್ ಖಾರ ಆಗಿತ್ತಲ್ಲ, ಅದು ಊದಿದ ನನ್ನ ಮಗ.
ಹ್ಞೂ ಯಾರು ಅವನ ಕೈಲಿ ಹಾಕವ ಮಾಡಿಸಿರಿ. ಈಗ ಅದೇನು ಹಾಕೊಂಡೆ?
ಮಯೋನಿಸ್.
ಮಯೋನೀಸ್ ಹಾಕ್ಕೊಂಡಿದ್ದಾಳೆ.
ಮಯೋನಿಸ್.
ನೆಕ್ಸ್ಟ್ ಬಂದು
ವೆಜಿಟೇಬಲ್ಸ್ ಆ್ಯಡ್ ಮಾಡಿ,
ವೆಜಿಟೇಬಲ್ ಎಲ್ಲನೂ ಕೂಡ ಇಟ್ಕೋತಾ ಇದ್ದಾಳೆ. ಅದ್ರ ಮೇಲೆ
ವೆಜಿಟೇಬಲ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ.
ಡೆಕೋರೇಷನ್ ಮಾಡ್ಕೋತಿದ್ದಾಳೆ.
ಈಗ
ಆನಿಯನ್, ಇವಾಗ ಕ್ಯಾಪ್ಸಿಕಮ್ ಆಯಿತು, ನೆಕ್ಸ್ಟು ಆನಿಯನ್. ಇವಾಗ ಇದನ್ನೆಲ್ಲ ಇಟ್ಕೊಂಡು ಅದ್ರ ಮೇಲೆ ಇಟ್ಬಿಟ್ಟು ಬೇಯಿಸ್ಬಿಟ್ಟು ತಿನ್ಬಿಡೋದೆ. ನನ್ನ ಮಗ ಚಿಕ್ಕೋನ್ ಬತ್ತಿದಂಗ್ಲೇ ಲೇ ಲೇ ಹರ್ಷಿತಾ ಮಾಡಿದ್ದೀನಿ, ಘಮ ಘಮ ಅಂತ ಇದೆ ಅಂತ ಅಂತಾನೆ ಗಾಯ್ಸ್.
ನೋಡಿ ಬೇಕಾದರೆ ನನ್ನ ಮಗ ಬರ್ತಿದ್ದಂಗೆ ಅಲ್ಲೇ ಲೇ ಅಚ್ಯುತ ಮಾಡಿದ್ಯೇನೆ, ಘಮ ಘಮ ಅಂತಿದೆ ಅಂತಾನೆ ನನ್ನ ಮಗ ಚಿಕ್ಕವನು ಬಂದರೆ. ಅದೆಲ್ಲ ಅದಕ್ಕೆ ಇವೆಲ್ಲ ಕಂಡ್ರೆ ಇಷ್ಟ. ನಾವು ಎಷ್ಟು ತಿನ್ನಬೇಡ ಹೊರಗಡೆದು ಅಂತ ಹೇಳಿದ್ರು ಕೇಳಲ್ಲ, ತಿಂತಾನೆ. ಮನೆ ಊಟ ಕಮ್ಮಿ, ಹೊರಗಡೆ ಮಾತ್ರ ಚೆನ್ನಾಗಿ ತಿಂತಾನೆ. ಅದಕ್ಕೆ ಅವಳು ಸ್ಕೂಲಿಂದ ಬರೋಷ್ಟರೊಳಗೆ ಮಾಡಿಡೋಣ ಅಂತ ಕೂಡ ಇವಳು ಕೂಡ ಮಾಡಿ ಇಡ್ತಾವಳೆ.
ಸಾಲ್ಟ್ ಕರ್ಕಲ್ವಾ?
ಇವಾಗ ಬಂದರೆ ಇಲ್ಲಿ ಟೊಮೊಟೊ ಮತ್ತು ಕೋಸು, ಎಲೆ ಕೋಸು ಹಾಕ್ತಿದ್ದಾರೆ.
ಏನು ಮಾಡೋದು ರೆಡ್ ಚಿಲ್ಲಿ ಸಾಸ್ಗೆ?
ನಾನು ಹೇಳ್ದೆ ತಾನೇ ಏನೇನು ಬೇಕು ರಾತ್ರಿನೇ ತರಿಸ್ಕೊಂಬಿಡಿ ಅಂತ ನಾನು ಹೇಳ್ದಿಲ್ಲ.
ಗ್ರೀನ್ ಯಾಕೆ
ಅದೊಂದು ಚೆನ್ನಾಗಿರುತ್ತೆ. ಗ್ರೀನ್ ಯಾಕೆ ಮಾಡು ಹೇಳ್ತಾಳ.
ನೋಡುವ. ಮಯೋನೀಸು ಮಯೋನೀಸು ಕಲಿನಾ? ಇಲ್ಲಿ ಎಷ್ಟು ಇರೋದು
ಇವಾಗ ಇದಿದು ಈಗ ಬೇಬಿ ಕಾರ್ನ್ ಹಾಕ್ತಿದ್ದಾಳೆ. ಬೇಬಿ ಕಾರ್ನ್
ಇದನ್ನು ಕೊಡತ್ತೆ, ಸ್ವಲ್ಪ ಹೀಟಾಗಲಿ.
ಹೀಟ್ ಆಗೋಕ್ಕೆ ಇಲ್ಲಿ ಸ್ಟೌವ್ನ ಹಚ್ತಿದ್ದಾಳೆ. ಅದು ಸ್ವಲ್ಪ ಹೀಟ್ ಆಗಬೇಕು, ಚೆನ್ನಾಗಿ ಕಾಯಲಿ ಅದು. ನೋಡೋಣ. ಚೀಸ್ ಹಾಕಲ್ವಾ?
ಲಾಸ್ಟಲ್ಲಿ.
ಲಾಸ್ಟಲ್ಲಿ ಚೀಸ್. ಈಗ ಬೇಬಿ ಕಾರ್ನ್
ಏನೇನದು?
ಸಕ್ಕತ್ತಾಗಿ ಬರ್ತಾ ಇದೆ ಗಾಯ್ಸ್. ನೋಡೋಕ್ಕೆ ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ತುಂಬಾ ಕಲರ್ಫುಲ್ಲಾಗಿ ಕಾಣ್ತಾ,
ಬನ್ನ ಅಮಿತು.
ಚೆನ್ನಾಗಿ ಕಾಣಿಸ್ತಾ ಇದೆ. ಟೈಮ್ ಆಗಬೇಕಲ್ವ ಅವ್ನು ಬರೋಕ್ಕೆ. ಸಾಕು ಬಿಡೇ, ಹಾಕಿದ್ಮೇ ಒಂದನ್ನೇ ಏನು ಹಾಕ್ತೀಯಾ? ಚೀಸ್ ಹಾಕ್ತಿದ್ದಾರೆ ಇವಾಗ ನೆಕ್ಸ್ಟು ವಾಯ್ಸ್.
ಇದು
ಏನು ಇವಾಗ ನೆಕ್ಸ್ಟು ಚಿಲ್ಲಿ ಸ್ಪೆಕ್ಸ್ ಅಂತ ಏನದು,
ಚಿಲ್ಲಿ ಫ್ಲೆಕ್ಸ್.
ಚಿಲ್ಲಿ ಫ್ಲೆಕ್ಸ್ ಹಾಕ್ತಾ ಇದ್ದಾಳೆ. ಅಯ್ಯೋ, ಇವೆಲ್ಲ ತಿನ್ನೋದು ಇಲ್ಲ ಗಾಯ್ಸ್, ನಮ್ಗೆ ಇವು ಹೆಸ್ರುಗಳು ಬರೋದು ಇಲ್ಲ ಗಾಯ್ಸ್.
ಇದೇನು ಚಿಲ್ಲಿ ಫ್ಲೆಕ್ಸ್ ಅಂದರೆ?
ಖಾರ ದಪ್ಪ ದಪ್ಪಕ್ಕೆ ಪುಡಿ ಮಾಡಿರೋದು ಅಷ್ಟೇ, ತರ್ತರಿಯಾಗಿ ಹಂಗಂದ್ರೂ ಆಗುತ್ತೆ ಗಾಯ್ಸ್.
ಒಣಮೆಣ್ಸಿನ್ಕಾಯಿನ ಪುಡಿ ಮಾಡಿರ್ತಾರೆ. ತರ್ತರಿ.
ಒಣಮೆಣ್ಸಿಕಾಯಿನ ದಪ್ಪ ದಪ್ಪಕ್ಕೆ ಪುಡಿ ಮಾಡಿರೋಂಥ ಪುಡಿನ ಹಾಕ್ತಾ ಇರೋದು ಇವಾಗ. ಅಚ್ಚ ಕನ್ನಡದಲ್ಲಿ ಹೇಳಿದ್ರೆ ಏನು ಬೇಡ ಅನ್ನತ್ತಾ?
ಇದು ಇದು ಹೊರಗೇನು
ಓರೆಗನ್ ಹಾಕ್ತಾ ಇದ್ದಾಳೆ.
ಜಾಸ್ತಿ ಆಗೋಯ್ತು ಕೈಗೆ.
ಕೈಗೆ ಜಾಸ್ತಿ ಆಗೋಯ್ತಂತೆ. ಬರೀ ಮಾಡೋದೆಲ್ಲ ಹಿಂಗೆ ಇಟ್ಬಿಡಂಗೆ ನೋಡಿ. ಅಡುಗೆ ಮನೆಯೆಲ್ಲನೂ ರಂಪ ರೋಡ್ಸ್ ಇಟ್ಸ್ಬಿಟ್ಟು ಮಡಗ್ಬಿಟ್ಲು.
ನಾನೇ ಕ್ಲೀನ್ ಮಾಡಬೇಕು ಇವ್ರಿಗೆ, ನಾನೇ ಪಾತ್ರೆನೂ ತೊಳಿಬೇಕು. ಇವ್ರು ಮಾತ್ರ ಬಿಡಿ ಬಾಡ ತಿಂದ್ಬಿಟ್ಟು ಕುಂತ್ಕೊತಾರೆ.
ನಾನೇನು ತಿನ್ನಲ್ಲ ಗಾಯ್ಸ್, ಇವರೇ ಮಾಡ್ಕೋತಾರೆ, ಇವರೇ ತಿಂತಾರೆ, ಇವರೇ ಕ್ಲೀನ್ ಮಾಡ್ಕೋತಾರೆ. ನಮ್ಗೆ ಇವೆಲ್ಲ ಆಗಿ ಬರೋದು ಇಲ್ಲ. ನೆಕ್ಸ್ಟ್ ಇವಾಗ ಚೀಸ್ ಹಾಕ್ತಿದ್ದಾಳೆ. ಏ ಕಾದೈತೆ ಕಣೆ, ಅದು ಸ್ಮೆಲ್ ಬರ್ತೈತೆ, ಗಮ್ ಅಂತ ಐತೆ. ಉಪ್ಪಿನ ಪುಡಿ ಸ್ಮೆಲ್ಲು ಘಮ ಘಮ ಅಂತ ಬರ್ತೈತೆ. ಸಾಕು ಬಿಡು.
ಇವಾಗ ನಮ್ಮ ಒಂದು ನಾವೇ ಮಾಡ್ಕೊಂಡಿರೋ, ರೆಡಿಯಾಗಿ ಮಾಡ್ಕೊಂಡಿರೋ ಓವನಲ್ಲಿ ಇಡ್ತಾ ಇದ್ದೀವಿ ಗಾಯ್ಸ್.
ಅದು
ನೋಡಿ, ಇವಾಗ ಇದ್ರ ಮೇಲೆ ಈ ಥರ ಇಡೆ, ಏನಾಗಲ್ಲ.
ಮಾಡಿ.
ಇವಾಗ ಇಡ್ತಿದ್ದಾಳೆ, ನಿಧಾನ ಮೆಲ್ಲಗೆ ಮೆಲ್ಲಗೆ ಇಡು. ಈ ಥರ ಇಟ್ಟಿದ್ದಾಳೆ.
ಮೆಲ್ಲಗೆ ಮೆಲ್ಲಗೆ ಬಾ.
ಅದಕ್ಕೆ ಮುಚ್ಚತ್ತು ಐತಲ್ಲ, ತಗೋ ಅದನ್ನೇ. ಬಿಡು, ಏನಾಗಲ್ಲ ಅದು. ಅದೇನಾಗುತ್ತೆ, ಉಫ್ ಅಂತ ಉರ್ಬಿದ್ರೆ ಹೋಗುತ್ತೆ. ಈ ಥರ ಇಟ್ಟಿದ್ದಾರೆ ಪಿಜ್ಜಾ.
ಇದಾ?
ಹಾಂ, ಮುಚ್ಚು, ಅದನ್ನೇ ಮುಚ್ಬೋದು, ಯಾವುದಾದ್ರೂ ಮುಚ್ಬೋದು. ನಿಮಗೆ ಓಪನ್ ಕಾಣಬಾರ್ದು ಅಂತ ಹೇಳಿದ್ರೆ ಅದೇ ಅದ್ರದ್ದೇ ಪ್ಲೇಟ್ ಐತೆ.
ಇಲ್ಲ, ಅಯ್ಯೋ, ಇದು
ಇವಾಗ ಹ್ಞೂ ಕಣಂತೆ, ಇಡೇ, ಅದ್ರದ್ದೇ ಕಣಂತೆ. ಹಾಂ, ಹಂಗಿಡು. ಇವಾಗ ಇದು ಎಷ್ಟು ನಿಮಿಷ ಬೇಕು ಹರ್ಷಿತ್ ಅವರೇ ಆಗೋದಿಕ್ಕೆ? ಇದು
150 to 20 minutes.
20 minutes ಬೇಕಂತೆ. ಅಲ್ಲಿವರೆಗೂ ಕೂಡ ನಾವು ಊಟ ಮಾಡಿಕೊಂಡು ಬಂದ್ಬಿಡೋಣ ಗಾಯ್ಸ್, ಹೊಟ್ಟೆ ಹಸುವಾಗ್ತಾ ಇದೆ. ಅಷ್ಟರೊಳಗೆ ಊಟ ಮಾಡ್ಕೊಳ್ಳೋಣ. ಟೈಮ್ ಆಗಿದೆ 3:45 ಟೈಮು. ತಾಚಿ ಹೋಗಿದ್ದೋ, ಮಲಿಕೋಬಿಟ್ಟಿದ್ದೋ, ಅದಕ್ಕೋಸ್ಕರ ಲೇಟ್ ಆಯಿತು. ಎದ್ದು ಇವಾಗ ಊಟ ಮಾಡ್ಕೊಬಿಡೋಣ ಫಸ್ಟು. ಅದಾಗಷ್ಟರೊಳಗೆ ತಿಂದ್ಬಿಟ್ಟು ಆಮೇಲೆ ಬಂದು ಸಿಗ್ತೀನಿ. ಓಕೆ, ಊಟ ಎಲ್ಲ ಮಾಡಾಯಿತು. ಇವಾಗ ಪಿಜ್ಜಾನು ಕೂಡ ರೆಡಿಯಾಗಿದೆ, ನೋಡೋಣ. ಓಪನ್ ಮಾಡೇ ನೋಡೋಣ. ಡಂಟಡ. Very good, pizza is ready guys. ನಾವು ಮನೇಲಿ ಇದೇ ಫಸ್ಟ್ ಟೈಮ್ ಪಿಜ್ಜಾ ಮಾಡುವ ಪ್ರಯತ್ನ ಪಟ್ಟಿದ್ದೀವಿ. ಟೇಸ್ಟ್ ಹೆಂಗೆ ಬಂದೈತೆ ಅಂತ ಗೊತ್ತಿಲ್ಲ, ಟೇಸ್ಟ್ ನೋಡಬೇಕು. ಸ್ಮೆಲ್ ಮಾತ್ರ ಚೆನ್ನಾಗಿದೆ, ಘಮ ಘಮ ಅಂತಿದೆ, ಹೊಗೆ ಬರ್ತಾ ಇದೆ.
ಇದಾಗಿಲ್ಲ ಅಲ್ವಾ ಕೆಳಗಡೆ?
ಏನೂ ಆಗಿಲ್ಲ. ಯಾವುದಾಗಿದ್ದದು? ಮುಟ್ಟು ಮುಟ್ಟು. ಹಾಂ,
ಏನು?
ಏನೂ ಆಗಿಲ್ಲ. ಇಲ್ಲೇನಾಗಿದೆ? ಉಪ್ಪು ಕೂಡ ಕಲರ್ ಚೇಂಜ್ ಆಗಿದೆ.
ಇಲ್ಲ, ಇರಲಿ.
ಇದನ್ನ ಇವಾಗ
ನೆಕ್ಸ್ಟ್ ಪಿಜ್ಜಾ ರೆಡಿ ಮಾಡಬೇಕು.
ನೆಕ್ಸ್ಟ್ ಪಿಜ್ಜಾ ರೆಡಿ ಮಾಡ್ತಾಳಂತೆ. ನೆಕ್ಸ್ಟ್ ಮಾಡ್ತೀಯಾ? ಇವಾಗ ಇದು ರೆಡಿಯಾಗಿದೆ, ನೆಕ್ಸ್ಟ್ ಮಾಡ್ಕೊಳ್ಳಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ ಗಾಯ್ಸ್, ರೆಡಿಯಾಗಿದೆ. 4 ತಂದಿದ್ರು, ಅದರಲ್ಲಿ 2 ಬೇಯಿಸಿ ಇಟ್ಟಿದ್ದಾರೆ. ಇನ್ನು 2ಗೆ ಇಷ್ಟೆಲ್ಲ ಐಟಮ್ಸ್ಗಳು ಇನ್ನೂ ಕೂಡ ಇಟ್ಕೊಂಡಿದ್ದಾರೆ. ಇದೊಂದು ಖಾಲಿಯಾಗಿತ್ತು, ಬುಕ್ ಮಾಡಿದ್ವಿ, ತರಿಸ್ಕೊಂಡ್ವಿ. ಇದು ಮತ್ತು ಪನ್ನೀರ್ ಎಲ್ಲ ಖಾಲಿಯಾಗಿತ್ತು, ಬುಕ್ ಮಾಡಿ ತರಿಸ್ಕೊಂಡು ಈಗ ಮತ್ತೆ ಇನ್ನೊಂದು ಮಾಡ್ತಾಳೆ. ಚೆನ್ನಾಗೈತಾ ಟೇಸ್ಟು? ಹಾಂ, ಚೆನ್ನಾಗೈತಂತೆ ಟೇಸ್ಟು. ಹೆಂಗೈತೋ ಗೊತ್ತಿಲ್ಲ ಒಟ್ಟಿನಲ್ಲಿ.
ನೀವೊಂದು ತಿನ್ನಿ ಹಚ್ಕೊಂಡು.
ತಿಂತೀನಿ ನಾನು ಒಂದು. ನೋಡೇ ಬಿಡೋಣ ಗಾಯ್ಸ್, ಇವತ್ತು ಟೇಸ್ಟ್ ಹೆಂಗೈತೆ ಅಂತ ನೋಡೋಣ. ಗಾಯ್ಸ್, ತಿಂತಾ ಇದ್ದೀನಿ, ಸ್ವಲ್ಪನೇ ಈಸ್ಕೊಂಡಿದ್ದೀನಿ.
ಇವೆಲ್ಲ ತಿನ್ಬಾರ್ದು, ಹುಳ ಆಗಿರ್ತವೆ.
ಮನೇಲೆ ಮಾಡಿರೋದು ಫ್ರೆಶ್ ಆಗಿ.
ಏನ್ ತಿಂದಿರಿ?
ಮನೇಲೆ ಮಾಡಿದೀವಿ.
ಪಿಜ್ಜಾವ ಹುಳ ಆಗಿರ್ತವೆ.
ಯಾವ ಇವು ಇವೆಲ್ಲ?
ತಿಕ್ ಚುಚ್ಬಿಡ್ತೀನಿ.
ಅದಕ್ಕೆ ತಿನ್ನೇಲೆ ಸಾಕು.
ಸಖತ್ತಾಗಿದೆ, ಸೂಪರಾಗಿ ಬಂದಿದೆ. ಚೆನ್ನಾಗಿದೆ. ನವೀನ್ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದರು. ಇವತ್ತು ಬೇಗನೆ ಬಂದಿದ್ದಾರೆ. ಅವಳ ಮಗಳು ಪಿಜ್ಜಾ ಮಾಡಿಕೊಟ್ಟಿದ್ದಾಳೆ, ತಿಂತಾ ಇದ್ದಾಳೆ. ಇದು ಬಂದು ಪನ್ನೀರ್ ಪಿಜ್ಜಾ ನಮ್ಗೆ ಮಾಡಿಕೊಟ್ಟಿದ್ದು. ಬೇಬಿ ಕಾರ್ನ್ ಪಿಜ್ಜಾ, ಇವಾಗ ಪನ್ನೀರ್ ಪಿಜ್ಜಾ ಮಾಡಿದ್ದಾಳೆ.
ಒಬ್ಬ ಆರ್ಡರ್ ಮಾಡಿ ತರ್ಸ್ಕೊತೀವಲ್ಲ, ಅದಕ್ಕಿಂತ ಇದು ತುಂಬ ಟೇಸ್ಟಿಯಾಗಿದೆ.
ಏನು ಹೇಳಿ ಆರ್ಡ್ರ್ ಮಾಡ್ಕೊಂಡು?
ಹ್ಞೂ.
ಇನ್ನೊಂದ್ಸಲ ಹೇಳಪ್ಪ.
ಹೊರಗಡೆಯಿಂದ ತರ್ಸ್ಕೊ ತಿಂತೀಯಲ್ಲ, ಅದಕ್ಕಿಂತ ಇದು ಸ್ವಲ್ಪ ಟೇಸ್ಟ್ ಚೆನ್ನಾಗದೆ ಅಂದ್ರೆ ಚೆನ್ನಾಗತ್ತೆ.
ಚೆನ್ನಾಗೈತೆ ಅಲ್ವಾ? ಇದು ಪನ್ನೀರ್ ಪಿಜ್ಜಾ ಮಾಡಿದ್ದಾಳೆ. ಅವನ ತಮ್ಮ ಇವಾಗ ಕಾಲೇಜ್ ಮುಗಿಸ್ಕೊಂಡು ಬಂದ, ಅದಕ್ಕೋಸ್ಕರ ಅವ್ನು ಬರೋಷ್ಟರೊಳಗೆ ಬಿಸಿ ಬಿಸಿ ಪನ್ನೀರ್ ಪಿಜ್ಜಾ. ಆದರೆ ನಮಗೆ ನೋ ನೋ ನೋ. ನಾನೊಂದು ಸ್ವಲ್ಪನೇ ತಿಂದಿದ್ದು ಕಣ್ರಿ, ತಿನ್ನೋಕ್ಕೆ ಆಗಲಿಲ್ಲ.
ಒಂಥರ ಸ್ಪೈಸಿ ಆಗದ.
ಹಾಂ ಹಾಂ ಒಂಥರ ಸ್ಪೈಸಿ ಆಗೈತಂತೆ.
Spicy.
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 Spicy spicy ಆಗೈತಂತೆ, ಚೆನ್ನಾಗೈತಂತೆ.
ನಂಗೆ ಸಾಕು.
ಚಳಿ ಅಲ್ವಾ, ಸಾಕಂತೆ. ಅಲ್ಲ, ಚೆನ್ನಾಗದೆ ಅಂದ್ಬಿಟ್ಟು ನನಗೆ ಸಾಕು ಅಂತೀರಲ್ರಿ.
ಚೆನ್ನಾಗದೆ. ಹ್ಞೂ, ಚೆನ್ನಾಗಿರೋದು ಚೆನ್ನಾಗದೆ ಅಂದೆ. ನನಗೇನು ರಾಗಿ ಮುದ್ದೆ,
ಇದು ಅದೇ ನಾನು ಹೇಳಕ್ ಬರ್ತಿದ್ದೆ ಡೈಲಾಗು.
ಸೊಪ್ಪಿನ ಪಲ್ಯ, ಉಪ್ಸಾರು,
ಬಸ್ಸಾರು, ಅನ್ನ.
ಇದೊಂದು ಪೀಸ್ ತಗೊಳ್ಳಿ ಚಿಕ್ಕದ.
ಹೀಗೆ ನವೀನ್ ಯಾವಾಗ್ಲೂ
ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬಿಟ್ರೆ ಏನ್ ಮಾಡೋದು?
ಮುದ್ದೆ, ಸೊಪ್ಪು ಪಲ್ಯ, ಬಸ್ಸಾರು ಈ ತರ ಇದ್ರೆ ಸಾಕು ನನಗೆ, ಅದೇ ತೃಪ್ತಿ ಅಂತ ಕೇಳ್ತಾರೆ. ನೀವು ಏನೇ ಮಾಡಿಕ್ಕಿದ್ರು ಅವ್ರಿಗೆ ಮುದ್ದೆ ಮಾಡಿಕೊಟ್ಬಿಟ್ರೆ ಅದ್ರ ಮುಂದೆ ಬೇರೆ ಊಟನೇ ಇಲ್ಲ ಅಂತಾರೆ. ಅವರು ಮುದ್ದೆ ಪ್ರಿಯೆ.
ಪ್ರಿಯಾ.
ಪ್ರಿಯ, ನಾವು ಪ್ರಿಯೆ.
ಸ್ತ್ರೀಲಿಂಗ, ಪುಲ್ಲಿಂಗ.
ಅವರು ಮುದ್ದೆ ಪ್ರಿಯ. ನಾವು ಹ್ಞೂ, ಹೇಳಿ.
ಅವಾಗ ಅವಾಗ. ಅವಾಗ ಮಧ್ಯ ಮಧ್ಯ ಒಂದೊಂದ್ಸಾರಿ ಮಟನ್.
ಚಿಕನ್ನು.
ಸ್ವಲ್ಪ ಚಿಕನ್ ಬೇಡ, ಚಿಕನ್ ಜಾಸ್ತಿ ಬೇಡ.
ಚಿಕನ್ಗೂ ವೇ ದೂರ.
ಒಟ್ಟಿನಲ್ಲಿ ಗಾಯ್ಸ್, ನಾವು ನಾನ್ ವೆಜ್ಜಲ್ಲಿ ಸ್ವಲ್ಪ ದೂರನೇ, ಯಾವಾಗಲೂ ಕೂಡ ಮಾಡಲ್ಲ. ವಾರಕ್ಕೊಂದ್ಸಲ ಇಲ್ಲ 15ಕ್ಕೊಂದ್ಸಲ ಆ ಥರ ಮಾಡ್ಕೋತೀವಿ. ವಾರಕ್ಕೊಂದ್ಸಲ ಮಾಡಿದ್ರೆ ಅದನ್ನೇ 2 ದಿನ ಮಾಡ್ಕೋತೀವಿ. ಇವತ್ತು ಸಂಜೆ ಮಾಡಿದ್ರೆ ನಾಳೆ ಖಾಲಿ ಮಾಡಿಬಿಡ್ತೀವಿ. ಇವಾಗ ಶ್ರಾವಣ ಇರೋದ್ರಿಂದ ಒಂದು ತಿಂಗಳು ಅದು ಕೂಡ ಇಲ್ಲ, ಗೌರಿ ಹಬ್ಬ ಆಗೋ ತನಕನೂ ಕೂಡ ಇಲ್ಲ. ಇನ್ನು ಕಾರ್ತಿಕ ಮಾಸದಲ್ಲೂ ಕೂಡ ತಿನ್ನಲ್ಲ, ಆವಾಗಲೂ ಕೂಡ ಕಟ್. ಆವಾಗ ಒಂದೂವರೆ ತಿಂಗಳು ತಿನ್ನಲ್ಲ, ಇವಾಗಲೂ ಕೂಡ ತಿನ್ನಲ್ಲ.
ಬೇಡ, ನಾನು ದುಡ್ಡು ಉಳ್ಕತ್ತು.
ಅವ್ರಿಗೂ ದುಡ್ಡು ಉಳ್ಕತ್ತಂತೆ, ನನಗೂ ಮಾಡೋದು ತಪ್ಪಿತು. ಅಚ್ಚುಕಟ್ಟಾಗಿ ತರಕಾರಿ ಸಾಂಬಾರು, ಸೊಪ್ಪಿನ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ತಾಯಿದ್ರೆ ಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಯಾವ ಗ್ಯಾಸ್ಟ್ರಿಕ್ಕು ಇರಲ್ಲ, ಏನೂ ಇರಲ್ಲ, ಮಸಾಲೆ ಇರಲ್ವಲ್ಲ, ತುಂಬಾ ಚೆನ್ನಾಗಿರುತ್ತೆ ಅಲ್ವಾ ನಾವೇ?
ಹ್ಞೂ.
ಹ್ಞೂ.
ಸಾಕು.
ಸಾಕಾ? ಓಕೆ.
ಸಾಕು ಸಾಕು.